ಅಣ್ಣ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಸರ್. ಪಿ ಅಜ್ಮತುಲ್ಲಾ ಅಂತ ಹೇಳ್ಬಿಟ್ಟು.
ಹಾ ಹಾ ಸರ್, ಎಷ್ಟು ವರ್ಷಗಳಿಂದ ಕ್ರಿಕೆಟ್ ಆಡ್ತಾ ಇದ್ರಣ್ಣ?
ಸರ್, ನಾನು ಸುಮಾರು ಮೂವತ್ತೈದು ವರ್ಷದ ಆಡ್ತಿದ್ದೀನಿ.
ಮೂವತ್ತೈದು ವರ್ಷದಿಂದ?
ಹ್ಞೂ ಸರ್.
ಹಾ ಅಣ್ಣ, ಈ ಚಳ್ಳಕೆರೆಯ ಕ್ರಿಕೆಟ್ ನಿಮ್ಮನ್ನ ಸೆಳೆದಿದ್ದು ಹೇಗೆ?
ಸರ್, ಇಲ್ಲಿ ಏನಂದ್ರೆ ಸೀನಿಯರ್ಸಿಗೆ ಭಾಳ ರೆಸ್ಪೆಕ್ಟ್ ಕೊಡ್ತಾರೆ ಹುಡುಗರು.
ಹಾ ಹಾ. ಹಾ. ಹ್ಮ್ ಹ್ಮ್ ಹ್ಮ್
ಮತ್ತೆ ಕ್ರಿಕೆಟ್ ಅಂದ್ರೆ ಚಳ್ಳಕೆರೆಯಲ್ಲಿ ಸ್ವಲ್ಪ ಫೇಮಸ್ಸು.
ಹ್ಮ್ ಹ್ಮ್
ಸೀನಿಯರ್ಸ್ ಮೇಲೆ ಎಲ್ಲ ಡಿಪೆಂಡ್ ಆಗಿರ್ತಾರೆ, ಅವ್ರು ಹೇಳ್ದಂಗೆ ಕೇಳ್ತಾರೆ ಹುಡುಗರು.
ಹ್ಮ್ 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 ಹ್ಮ್
ಹಂಗಾಗಿ ಚಳ್ಳಕೆರೆಯಲ್ಲಿ ಕ್ರಿಕೆಟ್ ಉಳಿದಿದೆ.
ಹ್ಮ್ ಹ್ಮ್
ಮತ್ತೆ ಎಲ್ಲ ಹೊಂದಾಣಿಕೆ ಆಡ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಆಡ್ಕೊಂಡು ಹೋಗ್ತಾರೆ ಇಲ್ಲಿ.
ಹ್ಮ್ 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 ಅಣ್ಣ, ಈಗ ಚ- ಚಳ್ಳಕೆರೆ ಕ್ರಿಕೆಟ್ ತುಂಬಾ ಸುತ್ತಮುತ್ತ ಹಳ್ಳಿಗೆಲ್ಲ ಫೇಮಸ್ ಇದೆ ಅಣ್ಣ.
ಹ್ಞೂ ಸರ್.
ಆ ತುಂಬಾ ಸುಮಾರು ಆ, ವರ್ಷಗಳಿಂದನೂ ನೀವು ಅಂದ್ರೆ ಸುಮಾರು ಮೂವತ್ತು ವರ್ಷಗಳಿಂದ ನೀವು ಆಡ್ತಾ ಇದ್ದೀರಾ ಅಂತ ಹೇಳಿದ್ರಿ.
ಹ್ಞೂ ಸರ್.
ಆ, ಈ ಮೂವತ್ತು ವರ್ಷದ ಜರ್ನಿ ಬಗ್ಗೆ ಏನ್ ಹೇಳ್ತೀರಣ್ಣ? ನಿಮ್ಗೆ ಆಗಿರುವಂತಹ ಸ- ಸಂಭ್ರಮದ ಕ್ಷಣಗಳ ಬಗ್ಗೆ, ನಿಮ್ಮ ಸೀನಿಯರ್ಸ್ ಇರ್ತಾರಲ್ಲ ಅವ್ರ ಬಗ್ಗೆ ಹೇಳೋದ್ರೆ ಏನಾದ್ರು ಹೇಳ್ತೀರಾ?
ಹ್ಞೂ ಹಾಂ ಸರ್. ಸರ್, ನಾನು ಮೊದಲಿಗಾಗಿ ಹಾಸರ್ ಟೀಮಿಗೆ ಆಡ್ತಿದ್ದೆ.
ಹಾ ಹಾ ಹ್ಮ್ ಹ್ಮ್
ನಮ್ಮ ಸೀನಿಯರ್ಸ್ ಅವರು ಪ್ರತಿ ಹಳ್ಳಿ ಆಡ್ತಿದ್ವಿ ಸರ್, ಯಾವ ಹಳ್ಳಿನೂ ಬಿಟ್ಟಿಲ್ಲ.
ಹ್ಮ್ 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 ಹ್ಮ್.
ಪ್ರತಿ ಹಳ್ಳಿ ಆಗಿ ಆಡಕ್ಕೆ ಹೋಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು
ಹ್ಮ್ ಹ್ಮ್ ಹ್ಮ್.
ಹೋಗಿ ಬಂದಿದ್ವಿ ಸರ್. ಮತ್ತೆ ಬಸ್ಸಿಗೆ ಬಸ್ ಚಾರ್ಜ್ ಇರ್ತಿರ್ಲಿಲ್ಲ.
ಹ್ಮ್ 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 ಹ್ಮ್.
ಬಸ್ಸಲ್ಲಿ ಹಿಂದ್ಗಡೆ ಎತ್ಕೊಂಡು ಮತ್ತೆ ಊರ ಹತ್ರ ಬಂದಾಗ ಎಗರ್ಕೊಂಡು ಬಿದ್ದು ಬಸ್ ಚಾರ್ಜ್ ಇಲ್ದಂಗೆ ಆಡಿ ಬಂದಿರೋರು ಸರ್.
<laughs> ಹ. ಹ್ಮ್ ಹ್ಮ್ ಹ್ಮ್. ಹ್ಮ್.
ಮತ್ತೆ ಇನ್ನೊಂದು ಹೇಳ್ತೀನಿ ಅಂದ್ರೆ, ಈಗ ಚಳ್ಳಕೆರೆಯಲ್ಲಿ ಬಿ ಪಿ ಎಲ್ ಅಂತ ಹೇಳ್ಬಿಟ್ಟು ಬಹಳ ನಿರೀಕ್ಷೆಯಲ್ಲಿ ಇದೆ.
ಹ್ಮ್. ಹ್ಮ್ ಹ್ಮ್
ಉತ್ತಮವಾಗಿ ಟೂರ್ನಿ ನಡೆಸ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಲೈವ್ ಇದೆ.
ಹ್ಮ್. ಹ್ಮ್ ಹ್ಮ್
ಮತ್ತೆ ಬಂದ್ಬಿಟ್ಟು ಸೀನಿಯರ್ಸ್ಗೆ ಏನೋ ಒಂದು ಸನ್ಮಾನ ಸಮಾರಂಭ ಇಟ್ಕೊಂಡಿದಾರೆ ಅವರು, ಭಾರಿ ಒಳ್ಳೆಯದು.
ಹಾ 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 ಸರ್.
ಅದೊಂದು ಖುಷಿ ಆಯ್ತು ನಿಮಗೆ.
ಹ್ಮ್ ಹ್ಮ್
ನಾವು ಬೇಕಾದ್ರೆ ಅವ್ರಿಗೆ ಸಾಥ್ ಕೊಡ್ತೀವಿ, ಜೊತೆಗಿರ್ತೀವಿ ಬಿಚ್ಚಿಗುತ್ತಿ ಟೀಮರ್ ಜೊತೆಗೆ.
ಹ್ಮ್ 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 ಧನ್ಯವಾದ ಸರ್, ತುಂಬಾ ಖುಷಿ ಆಯ್ತು.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಸರ್. Okay, thank you sir, thank you.
ಹಾ.